ಶಿವರಾಮಣ್ಣ ಶಿವರಾಮಣ್ಣ ಅಣ್ಣನ, ತಂದೆ ಸ್ವರೂಪನ, ಗುರು ಸ್ವರೂಪನ, ಮಾತೃ ಸ್ವರೂಪನ, ಆತ್ಮೀಯ ಸ್ನೇಹಿತನ, ಯಾವ ಯಾವ ವಿಚಾರ ತೆಗೆದರೂ ಪ್ರತಿಯೊಂದು ಶಿವರಾಮಣ್ಣಂಗೆ ಹೋಲುತ್ತೆ ಅದು. ಒಬ್ಬ ಮನುಷ್ಯ ಜೀವನದಲ್ಲಿ ಏನೇನಾಗಬಹುದು, ಸತ್ಯವಾಗಿ ಏನೇನಾಗ್ಬೋದು ಅದೆಲ್ಲನೂ ಆಗಿದ್ದು ನಮ್ಮ ಶಿವರಾಮಣ್ಣ. ತಾಯಿಯಾಗಿದ್ದರು, ತಂದೆಯಾಗಿದ್ದರು, ಸ್ನೇಹಿತನಾಗಿದ್ದರು, ಗುರುವಾಗಿದ್ದರು. ಆಯಾ ಆಯಾ ಮಜಲುಗಳಲ್ಲಿ ಯಾರ್ಯಾರು ಯಾವ್ಯಾವ ಥರ ನೋವು ಅನುಭವಿಸ್ತಾ ಇದ್ರು, ಆ ನೋವನ್ನು ತನ್ನ ನೋವು ಅಂತ ಕಂಡುಕೊಂಡು ಅವ್ರಿಗೆ ಸಮಾಧಾನ ಮಾಡಿ ಆ ನೋವು ಪರಿಹಾರ ಮಾಡ್ತಿದ್ದಿದ್ದು ಶಿವರಾಮಣ್ಣ. ತನಗಾದ ನೋವನ್ನು ಯಾರಿಗೂ ಹೇಳ್ಕೊತಾ ಇರಲಿಲ್ಲ ಅವರು. ಅದೆಷ್ಟು ನೋವು ಅನುಭವಿಸಿದ್ರು. ಕೆಲವು ಸಲ ಮನುಷ್ಯನ ಜೀವನದಲ್ಲಿ ಎಲ್ಲನೂ ಮುಚ್ಚಿಟ್ಕೊಳ್ಳೋಣ ಅಂದ್ಕೊಂಡ್ರೂ ಯಾವುದೋ ಒಂದು ಸಂದರ್ಭದಲ್ಲಿ ಎಲ್ಲೋ ಒಂದು ಆಚೆ ಬರ್ತಾ ಇರುತ್ತೆ. ಅಂಥ ಆಚೆ ಬಂದಂಥ ಸಂದರ್ಭದಲ್ಲಿ ಬಹುಶಃ ಶಿವರಾಮಣ್ಣನ ಜೊತೆ ಹೆಚ್ಚಿದ್ದಿದ್ದು ನಾನು. ಹಾಗಾಗಿ ಅವರು ನೋವು ಹೇಳಿದ್ರು.
ಶಿವರಾಮನಿಗೆ ಇಷ್ಟು ನೋವಾಗಿದೆಯಾ ಅಂತ ಅನ್ನಿಸ್ತು. ಯಾಕೆ ತಮ್ಮ ನೋವನ್ನು ಯಾರಿಗೂ ಹಂಚದೆ ಇನ್ನೊಬ್ಬರ ನೋವನ್ನು ತಾವು ಹಂಚ್ಕೊಂಡು ಅದಕ್ಕೆ ಸಮಾಧಾನ ಹೇಳ್ತಾ ಇದ್ರಲ್ಲ, ಒಳಗೊಳಗೆ ಎಷ್ಟು ನೋವು ಅನುಭವಿಸ್ತಾ ಇದ್ರು ಅವರು. ಅವ್ರಿಗೆ ಸಮಾಧಾನ ಹೇಳೋರು ಯಾರು? ಸಮಾಧಾನ ಹೇಳಬೇಕಾದವರು ಅವರ ಒಡನಾಡಿಗಳಾಗಿದ್ದರು. ಯಾವ ಥರ ನೋವನ್ನು ಹಂಚ್ಕೊಂಡಲ್ಲ, ಶಿವರಾಮಣ್ಣ ತನ್ನ ಒಡನಾಡಿಗಳು, ತನ್ನ ಸ್ನೇಹಿತರು, ತನ್ನ ಗುರುತು ಪರಿಚಯದವ್ರ ಹತ್ರ ಏನು ಎದುರು ನೋಡ್ತಾ ಇದ್ರು? ಪ್ರೀತಿ, ವಿಶ್ವಾಸ, ಸ್ನೇಹ, ಸಂಬಂಧ. ಅದು ನಿಷ್ಕಲ್ಮಶವಾಗಿ ಕೊಟ್ಟಾಗ ಶಿವರಾಮನಿಗೆ ಅದಕ್ಕಿಂತ ಜಾಸ್ತಿ ಬೇಕಾಗಿರಲಿಲ್ಲ ಅವ್ರಿಗೇನು. ಶಿವರಾಮಣ್ಣ ಅಂತ ಕರೆಯುವಾಗ ಮನಸ್ಸು ಅಲ್ಲಿಂದ ಬಂದು ಕರೆದ್ರೆ ಮುಟ್ತಾ ಇತ್ತು. ಮನಸ್ಸಲ್ಲಿ ನೆನೆಸ್ಕೊಂಡ್ರೆ ಸಾಕು, ಹೇಗೆ ನಾವು ದೇವ್ರನ್ನ ನೆನೆಸ್ಕೋತೀವಿ, ನಮಸ್ಕಾರ ಮಾಡ್ತೀವಿ, ಆ ಥರ ಯಾವುದೋ ಸಂಕಟ ಆದಾಗ ಶಿವರಾಮಣ್ಣ ಅಂದರೆ ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ. ಒಂದು 2 ಗಂಟೆಯಲ್ಲಿ ಬಂದಿರೋರು, ಈ ಥರ ಹೋಗ್ತಿದ್ದೆ, ನೀನು ನೋಡಬೇಕು ಅನ್ನಿಸ್ತು, ಅದಕ್ಕೆ ಬಂದೆ, ಏನಾಗಿತ್ತು ವಿಚಾರಿಸೋರು. ಯಾಕೆ ಆ ಹೃದಯ ಆ ಥರ ಇತ್ತು ಅವ್ರದ್ದು.